ಬೀಜೆಟ್ ಗ್ರೂಪ್ನ ಮೂಲಕ ಹೆವೆನ್ಲಿ ಹಾರ್ವೆಸ್ಟೆಟ್ನ ಖರ್ಜೂರ ಹಣ್ಣಿನ ಪ್ಯಾಕೆಟ್ಗಳ ಮಾರಾಟ ಪ್ರಾರಂಭ ಇರಾನ್ ದೇಶದಿಂದ ನೇರವಾಗಿ ಆಮದು ಮಾಡಿಕೊಳ್ಳುವ ಖರ್ಜೂರ ಹಣ್ಣುಗಳ ಹೆವೆನ್ಲಿ ಹಾರ್ವೆಸ್ಸೆಟ್ ಬ್ರ್ಯಾಂಡ್ನ ತಾಜಾ ಖರ್ಜೂರ ಹಣ್ಣಿನ ಪ್ಯಾಕೆಟ್ಗಳ ಮಾರಾಟ ಕೋಲಾರದ ಬೀಜೆಟ್ ಗ್ರೂಪ್ ಮೂಲಕ ಸಗಟು ಹಾಗೂ ಚಿಲ್ಲರೆ ಮಾರಾಟಕ್ಕೆ ಗುರುವಾರ ಸಂಜೆ ಚಾಲನೆ ನೀಡಲಾಯಿತು ಕೋಲಾರ ನಗರದ ಕೆಜಿ ಮೊಹಲಾದ ದರ್ಗಾ ಬಳಿಯ ಕುತುಬ್ ಡಿ ಪಾಯಿಂಟ್ ಬಳಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಹೆವೆನ್ಲಿ ಹಾರ್ವೆಸ್ಟ್ ಚೇರ್ಮನ್ ಅಬ್ದುಲ್ ಮಜೀದ್ ಸಾಹೇಬ್ ಹಾಗೂ ಗಣ್ಯರು ದೀಪ ಬೆಳಗಿಸಿ ಸ್ಯಾಂಪಲ್ ಪ್ಯಾಕೆಟ್ಗಳನ್ನು ಸಾರ್ವಜನಿಕರಿಗೆ ವಿತರಣೆ ಮಾಡುವ ಮೂಲಕ ಮಾರಾಟಕ್ಕೆ ಚಾಲನೆ ನೀಡಿದ್ರು ಈ ಸಂದರ್ಭದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಹೆವೆನ್ಲಿ ಹಾರ್ವೆಸೆಟ್ ಬ್ರ್ಯಾಂಡ್ನ ಆಲ್ ಇಂಡಿಯಾ ಅಂಬಾಸಿಡರ್ ಸುಮನ್ ರವರು ಹೆವೆಂಡ್ಲಿ ಹಾರ್ವೆಸೆಟ್ ಬ್ರ್ಯಾಂಡ್ನ ಖರ್ಜೂರದ ಹಣ್ಣುಗಳನ್ನು ಇರಾನ್ ದೇಶದಿಂದ ನೇರವಾಗಿ ಆಮದು ಮಾಡಿಕೊಳ್ಳುವುದರಿಂದ ಉತ್ಕೃಷ್ಟವಾಗಿದ್ದು ಒಮ್ಮೆ ತಿಂದರೆ ಮತ್ತೊಮ್ಮೆ ತಿನ್ನಬೇಕು ಎನಿಸುವಷ್ಟು ರುಚಿಕರವಾಗಿದೆ ಹಾಗೂ ಖರ್ಜೂರದ ಹಣ್ಣುಗಳು ಯಾವ ದಿನಾಂಕದಲ್ಲಿ ಕೊಯ್ಲು ಆಗಿದೆ ಪ್ಯಾಕಿಂಗ್ ಯಾವ ದಿನ ಆಗಿದೆ ಪ್ರತಿ ಹಂತದ ಮಾಹಿತಿ ಪ್ಯಾಕ್ ಮೇಲಿರುವ ಸ್ಕ್ಯಾನರ್ ಮೂಲಕ ತಿಳಿಯಬಹುದು ಎಂದು ಹೇಳಿದರು ಮಾಧ್ಯಮ ವರ್ಗದ ಜನರನ್ನ ದೃಷ್ಟಿಯಲ್ಲಿ ಇಟ್ಟುಕೊಂಡು ಕೈಗೆ ಎಟುಕುವ ಬೆಲೆಯಲ್ಲಿ ಪ್ರತಿ ಮನೆಯವರು ಕೊಂಡುಕೊಳ್ಳಲು ಅನುಕೂಲವಾಗುವಂತೆ ನೂರ ಐವತ್ತು ಗ್ರಾಂಗಳ ಪ್ಯಾಕೆಟ್ ಎಂಬತ್ತು ರೂಪಾಯಿಗಳಿಗೆ ಹಾಗೂ ನೂರ ಅರವತ್ತು ರೂಪಾಯಿಗಳಿಗೆ ಮುನ್ನೂರು ಗ್ರಾಂಗಳ ಪ್ಯಾಕೆಟ್ ಸಿಗಲಿದೆ ಎಂದು ಹೇಳಿದರು ಮುಂದಿನ ದಿನಗಳಲ್ಲಿ ಐದುನೂರು ಗ್ರಾಂ ಒಂದು ಕೆಜಿಯಿಂದ ಐದು ಕೆಜಿಗಳ ಪ್ಯಾಕ್ನಲ್ಲಿ ಮಾರಾಟ ಮಾಡಲಾಗುವುದೆಂದು ತಿಳಿಸಿದರಲ್ಲದೆ ನಗರದ ಬೈಪಾಸ್ ಬಳಿಯ ಗೋಲ್ಡನ್ ಪ್ಯಾಲೇಸ್ ಹಿಂಭಾಗದ ಜಮಾಲ್ ಶಾ ರೋಡ್ನಲ್ಲಿರುವ ಬಿಜೆಟ್ ಗ್ರೂಪ್ನ ಗೋಲ್ಡನ್ನಲ್ಲಿ ಸಗಟು ಹಾಗೂ ಚಿಲ್ಲರೆ ಮಾರಾಟಕ್ಕೆ ಹೆವೆನ್ಲಿ ಹಾರ್ವೆಸ್ಟೆಡ್ ಬ್ರ್ಯಾಂಡ್ನ ಖರ್ಜೂರ ಸಿಗಲಿದ್ದು ಹೆಚ್ಚಿನ ಮಾಹಿತಿ ಮತ್ತು ಆರ್ಡರ್ ನೀಡಲು ಹಾಗೂ ಇತರೆ ನಗರಗಳ ಹಾಗೂ ತಾಲೂಕುಗಳ ಏಜೆನ್ಸಿ ಪಡೆಯಲು ಬಿಜೆಟ್ ಗ್ರೂಪ್ನ ಮಾಲೀಕ ಸುಹೇಲ್ ಪಾಷಾರ್ ಅವರ ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಎರಡು ಒಂಬತ್ತು ಏಳು ಎಂಟು ಐದು ಎಂಟು ಎಂಟು ಈ ಸಂಖ್ಯೆಯನ್ನು ಸಂಪರ್ಕಿಸಬಹುದು ಎಂದು ಹೇಳಿದರು ಕಾರ್ಯಕ್ರಮದಲ್ಲಿ ಹೆವೆನ್ಲಿ ಹಾರ್ವೆಸ್ಟ್ ಚೇರ್ಮನ್ ಅಬ್ದುಲ್ ಮಜೀದ್ ಸಾಹೇಬ್ ಮ್ಯಾನೇಜರ್ ಬಾಬು ಸಂಸ್ಥೆಯ ಎಂಡಿ ಅಲಿ ಅಲ್ಪಸಂಖ್ಯಾತರ ಸಮುದಾಯದ ಮುಖಂಡರುಗಳಾದ ಸಾದಿಕ್ ಸಜ್ಜಾದ್ ಅಬೂಬ್ಕರ್ ಹಾಗೂ ಬಿಜೆಡ್ ಗ್ರೂಪ್ನ ಮಾಲೀಕ ಸುಹೈಲ್ ಪಾಷಾ ನ್ಯೂಸ್ ಕನ್ನಡ ಚಾನೆಲ್ ರಾಜ್ಯ ಸಂಪಾದಕ ನವೀದ್ ಪಾಷಾ ಜಿಲ್ಲಾ ವರದಿಗಾರ ಪ್ರಕಾಶ್ ಮಾಮಿ ಭಾಗವಹಿಸಿದ್ರು ಮಾಡುವ ನಮಸ್ಕಾರಗಳು ಹೆವನ್ಲಿ ಹಾರ್ವೆಸ್ಟ್ ಅನ್ನ ಡೇಟ್ಸ್ ಇವತ್ತು ಕೋಲಾರಲ್ಲಿ ಲಾಂಚ್ ಮಾಡಿದ್ದೀವಿ ನಾವು ಬಂದು ಬೇರೆ ಖಜೂರಗಳಿಗೋ ನಮ್ಮ ಖಜೂರದ್ದು ಏನು ವ್ಯತ್ಯಾಸ ಅನ್ನೋದು ಫಸ್ಟು ತಿಳ್ಸ್ಕೊಡ್ತೀನಿ ನಿಮಗೆ ನಮ್ಮ ಖಜೂರ ಡೈರೆಕ್ಟ್ ಎಲ್ಲೂ ಸ್ಟೋರೇಜ್ ಇಲ್ಲ ಎಲ್ಲೂ ಡಂಪಿಂಗ್ ಇಲ್ಲ ವರ್ಷಾನುಗಟ್ಟಲೆ ಇಟ್ಟಿದ್ದಲ್ಲ ಡೈರೆಕ್ಟ್ ಡೈರೆಕ್ಟಾಗಿ ಇಂಪೋರ್ಟ್ ಆಗಿ ಡಯಕ್ಟಾಗಿ ನೀವು ಬಂದು ಸೇರ್ಸೋದು ಮನೆಗೆ ಇದರಲ್ಲಿ ನೀವು ಖಜೂರಲ್ಲಿ ನೀವು ಟೇಸ್ಟ್ ಮಾಡಿ ನೋಡ್ಬೋದು ನಮ್ಮ ಖಜೂರಕ್ಕೂ ಒಂದು ಖಜೂರಕ್ಕೂ ಏನಿದೆ ಡಿಫ್ರೆನ್ಸ್ ಇದೆ ಅಂತ ಹೇಳಿ ಈ ಖಜೂರದಲ್ಲಿ ನೂರೈವತ್ತು ಗ್ರಾಮು ಮುನ್ನೂರು ಗ್ರಾಮ್ ಇವಾಗ ಪ್ರೆಸೆಂಟು ರಿಲೀಸ್ ಮಾಡಿದ್ದೀವಿ ಹೇಳಿದ್ರೆ ಟೇಸ್ಟ್ ಏನು ಇದರ ವಿಶೇಷತೆ ಏನು ಇದರ ಮುಂದಕ್ಕೆ ನಿಮ್ಮ ಈ ವಿಶೇಷತೆ ತಿಳ್ಕೊಂಡು ಮುಂದಕ್ಕೆ ನೀವು ಅರ್ಧ ಕೆ ಜಿ ಒಂದು ಕೆ ಜಿ ಐದು ಕೆ ಜಿ ಪ್ಯಾಕಿಗೆ ಪ್ಲ್ಯಾನ್ ಮಾಡಿದ್ದೀವಿ ಇವಾಗ ಪ್ರೆಸೆಂಟು ಒಂದೂವರೆ ಒನ್ ಫಿಫ್ಟಿ ಗ್ರಾಮ್ಸ್ ಪ್ಲಸ್ ತ್ರೀ ಹಂಡ್ರೆಡ್ ಗ್ರಾಮ್ಸ್ ಇವಾಗ ಲಾಂಚ್ ಮಾಡಿದ್ದೀವಿ ಇನ್ನು ಮುಂದಕ್ಕೆ ಹಾಫ್ ಕೆ ಜಿ ಒನ್ ಕೆ ಜಿ ಪ್ಲಾನ್ ಮಾಡಿದ್ವಿ ಇದರ ವಿಶೇಷತೆ ಏನಂತೇಳಿ ಡೈರೆಕ್ಟಾಗಿ ಇರಾನಿಂದ ಇಲ್ಲಿ ಡೈರೆಕ್ಟಾಗಿ ಇಂಪೋರ್ಟ್ ಆಗಿರ್ತಾ ಇರೋದೇ ಮತ್ತೆ ಏನೇನು ಬಂದ್ಬಿಟ್ಟು ಯಾವ ಮರದಲ್ಲಿ ಕಟ್ಟಾಯಿತು ಯಾವಾಗ ಪ್ಯಾಕ್ ಆಯ್ತು ಯಾವಾಗ ಶಿಪ್ಮೆಂಟ್ ಆಯಿತು ಯಾವಾಗ ಶಿಪ್ಮೆಂಟ್ ಡೆಲಿವರಿ ಆಯಿತು ಯಾವಾಗ ಇಲ್ಲಿ ನಮ್ಮ ಫ್ಯಾಕ್ಟ್ರಿಯಲ್ಲಿ ಪ್ಯಾಕೇಜ್ ಆಯಿತು ಆ ಪ್ಯಾಕೇಜಿಂದ ನಿಮಗೆ ಯಾವಾಗ ಡೆಲಿವರಿ ಆಯಿತು ಈ ಡೇಟ್ಗಳ ವಿಶೇಷತೆ ನಿಮಗೆ ಸ್ಕ್ಯಾನರ್ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀವಿ ಎಲ್ಲ ಬಂದುಬಿಟ್ಟು ನೀವು ಸ್ಕ್ಯಾನ್ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಯಾವ ಮಳೆದಿಂದ ಕಟ್ಟಾಯಿತು ಅದ್ರ ಮಟ್ಟಿಗೆ ನಾವು ಅದು ಡೀಟೇಲ್ ನಿಮ್ಗೆ ಕೊಡ್ತಾಯಿದ್ದೀವಿ ಇರಾನಿಂದ ಇಂಪೋರ್ಟ್ ಮಾಡಿದ್ದೀವಿ ಅದರಲ್ಲಿ ವಿಶೇಷತೆ ಏನಂತ ಹೇಳಿದ್ರೆ ಇರಾನಲ್ಲಿ ಯಾವುದೇ ಕಂಟೇನರ್ಗಳು ರಿಲೀಸ್ ಆಗಿಲ್ಲ ನಮ್ಮ ಒಂದು ಆಶೀರ್ವಾದಕ್ಕೆ ನಮ್ಮ ಕಂಟೇನರ್ಗಳೆಲ್ಲ ರಿಲೀಸ್ ಆಗಿದೆ ಫೋಟೋ ರೀಚ್ ಆಗಿಬಿಟ್ಟಿದೆ ಓಟಿಂದ ನಮಗೆ ರಿಲೀಸ್ ಆಗಿ ಶಿಪ್ಮೆಂಟ್ ನಮ್ಮ ಫ್ಯಾಕ್ಟ್ರಿಗೆ ಬರೋಕ್ಕೆ ಟೂ ಡೇಸಲ್ಲಿ ನಮ್ಮ ಫ್ಯಾಕ್ಟ್ರಿಗೆ ಬರುತ್ತೆ ಈ ರಾಮದಾನಿ ಸ್ಟಾರ್ಟ್ ಆಗೋದ್ರಿಂದ ಎಣ್ಣೆ ಒಳಗೆ ನಿಮ್ಗೆ ಯಾವಾಗ ಬೇಕೋ ಎಷ್ಟು ಬೇಕೋ ನಿಮಗೆ ಕೊಡೋಕ್ಕೆ ನಾವು ರೆಡಿಮರ್ಸ್ ನಿಮ್ಮ ಎಷ್ಟು ಸಾರ್ವಜನಿಕರಿಗೆ ಅನುಕೂಲ ಅಂತ ರೇಟ್ ಇದೆ ಸರ್ ನಾವು ಬಂದ್ಬಿಟ್ಟು ಬೇರೆ ಒಂದು ಬೇರೆ ಒಂದು ಬೇರೆ ಒಂದು ಯಾವುದೇ ಕಂಪೇರ್ ಮಾಡ್ತಾ ಇಲ್ಲ ನಾವು ಡೈರೆಕ್ಟಾಗಿ ನಿಮ್ಗೆ ಕೊಡ್ತಾ ಇದೀವಿ ನೀವು ಸ್ಯಾಂಪಲ್ ನೋಡಿ ಯಾಕಂದ್ರೆ ನಾವು ಎರಡು ಕೆಜಿ ಮಾಡ್ತಾ ಇದೀವಿ ಐದು ಕೆ ಜಿ ಮಾಡ್ತಾ ಇದೀವಿ ಅಂತಲ್ಲ ನಾವು ಫಸ್ಟ್ ಪ್ಯಾಕ್ ಮಾಡಿದ್ರೆ ನೂರ ಐದು ಗ್ರಾಮು ಮುನ್ನೂರು ಗ್ರಾಮು ಏನಕ್ಕೆ ಅಂತ ಹೇಳಿದ್ರೆ ನೀವು ಅರ್ಧ ಕೆಜಿ ಒಂದು ಕೆಜಿ ತೊಗೊಂಡು ನನಗೆ ಇಷ್ಟ ಇಲ್ಲ ಅಂತೇಳಿ ದೂರ ಹಾಡಕ್ಕೋದು ನೂರ ಐದು ಗ್ರಾಮ್ ತಗೊಂಡು ನೀವು ಟೇಸ್ಟ್ ಮಾಡ್ಕೊಂಡೆ ಇನ್ನು ಐದು ಕೆಜಿ ನೀ ತಗೋಬೋದು ಅದಕ್ಕೋಸ್ಕರ ನೂರ ಐದು ಗ್ರಾಮ್ ಮುನ್ನೂರು ಗ್ರಾಮು ನಾವು ಪ್ಯಾಕ್ ಮಾಡಿದ್ವಿ ಎಲ್ಲ ಕಡೆ ಸಪ್ ಎಲ್ಲ ಕಡೆ ನಾವು ಡಿಸ್ಟ್ರಿಬ್ಯೂಷನ್ ಮಾಡಿದ್ವಿ ಬ್ಯಾಂಗ್ಳೂರು ಕಡೆ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಕಂಪ್ಲೀಟ್ ಆಗಿದೆ ಬೇರೆ ಕಡೆಗೆಲ್ಲೂ ಡಿಸ್ಟ್ರಿಬ್ಯೂಷನ್ ರೆಡಿ ಮಾಡ್ತಾಯಿದ್ದೀವಿ ಇವಾಗ ಇವಾಗ ಬಂದ್ಬಿಟ್ಟು ಇವತ್ತು ಪ್ರೆಸೆಂಟ್ ಕೋಲಾರ ಡಿಸ್ಟಿಕ್ ಫುಲ್ಲು ನಮ್ಮ ಸುಯೇಲ್ಬಾಯಿ ಬಂದ್ಬಿಟ್ಟು ಎಲ್ಲ ಡಿಸ್ಟ್ರಿಬ್ಯೂಟರ್ ತಗೊಂಡಿದ್ದಾರೆ ಅವ್ರು ಬಂದ್ಬಿಟ್ಟು ಈ ಕಡೆ ಎಲ್ಲ ಕೋಲಾರ ಮಾಲೂರು ಚಿತ್ತಾಮಣಿ ಮತ್ತು ನಮ್ಮ ತೇಕಲ್ಲು ಎಲ್ಲನೂ ಇವ್ರು ನೋಡ್ಕೊಳ್ತಾ ಇದ್ದಾರೆ ಯಾರಿಗೇ ಬೇಕಾದ್ರೂ ಇವ್ರ ಕಾಂಟ್ಯಾಕ್ಟ್ ಡೀಟೇಲ್ ಇರುತ್ತೆ ಇವ್ರು ಅಂಗಡಿ ಮಳಿಗೆ ಇದ್ದಿರುತ್ತೆ ನೀವು ಇಲ್ಲಿ ಬಂದರೆ ನಿಮಗೆ ಡೈರೆಕ್ಟಾಗಿ ಆಗಿ ನೀವು ಟೇಸ್ಟ್ ಮಾಡಿಬಿಟ್ಟು ಆಮೇಲೆ ತಗೋಬೇಕು ನಿಮ್ಮ ಸ್ಯಾಂಪಲ್ ಪ್ಯಾಕೆಟ್ಸ್ಗಳು ಇದ್ದಾವೆ ಬೇರೆ ಒಂದು ಬೇರೆ ಒಂದು ಸ್ಯಾಂಪಲ್ ಪ್ಯಾಕೆಟ್ಸ್ ಗಳಿದೆ ಸ್ಯಾಂಪಲ್ ಪ್ಯಾಕೆಟ್ ಟೇಸ್ಟ್ ಮಾಡ್ಕೊಂಡು ಆಮೇಲೆ ನೀವು ಹೋಗ್ಬೋದು ಶೇಷ ಕೋಲಾರದಲ್ಲಿ ಇನ್ಚಾರ್ಜ್ ನಾವು ಯಾರಿಗೆ ನಾವು ಫೋನ್ ಮಾಡಬೇಕಾದ್ರೆ ಸುಯಲ್ ಗೆ ಮಾಡಬೇಕು ಆ್ಯಪ್ ಇರುತ್ತೆ ಆ್ಯಪ್ ಮುಖಾಂತರ ನೀವು ಸ್ಕ್ಯಾನ್ ಮಾಡಿ ಸುಯಲ್ ಅವ್ರನ್ನ ಭೇಟಿ ಆಗ್ಬೋದು ಸುಯಲ್ ಅವರು ಅಂತಲ್ಲ ಸುಯಲ್ ಅವರು ಅಂಡ್ರಲ್ಲಿ ತುಂಬ ಜನ ಇದ್ದಾರೆ ಸುಯಲ್ ಅವ್ರ ಅಂಡ್ರಲ್ಲಿ ಯಾಕಂದ್ರೆ ಬಂದು ಸುಯಲ್ ಬೈ ಬಂದ್ಬಿಟ್ಟು ಇಲ್ಲಿ ಕೋಲಾರ ಒಂದು ನೋಡ್ತಾ ಇರ್ತಾರೆ ಇವಾಗ ನನ್ನ ಮುಲ್ಬಾಗಲ್ ಬೇಕಾಗಿದೆ ಮುಲ್ಬಾಗಲ್ಗೆ ಏನು ಬೇಕು ಸುಯಲ್ ಬೈ ಅವರು ಅಲ್ಲಿ ಇನ್ನೊಬ್ಬರನ್ನ ವ್ಯವಸ್ಥೆ ಮಾಡಿರ್ತಾರೆ ಇಲ್ಲ ಚಿಂತಾಮಣಿ ಬೇಕು ಚಿಂತಾಮಣಿ ಬೇರೆ ಒಂದು ವ್ಯವಸ್ಥೆ ಆಗಿರುತ್ತೆ ಬಟ್ हप्पा की विल डिस्ट्रीब्यूशन मारक इवर इवाग एला बंड बिट एला ई फोन वाला इदावे यार नोरदा हेंग हेंग इरत ಅಂತ ಹೇಳಿ ಕೆಳಗೆ ಆಕ ತುರಿಯಾದ ಮರಳಿದಲ್ಲ ಇಲ್ಲ ನೀಡಾ ನಿಮ್ಮ ಪ್ಯಾಕಿಂಗ್ ಆರುತ್ತೆ ನೀಡಾ ಬಹಳ ಸಾರೆ ಕ್ಯಾಶ್ ಪ್ರಾಬ್ಲಮ್ ರತೆ ತೋ ہر کوئی بھی ہمارا ಜೋ 150 ಗ್ರಾಂಸ್ ಕಾ ಜೋ ಖಜूर ಪ್ಯಾಕೆಟ್ 80 ರೂಪೀಸ್ ಅಫೋರ್ಡಬಲ್ ಹೇ ಜೋ 300 ಗ್ರಾಂ ಚೇ ಓ 160 ಕಾ ಹೇ ಅಫೋರ್ಡಬಲ್ ಹೇ ಏಕ್ ದಿವ್ 2 ದಿವ್ ಮೇ ಇಸ್ತಿಮಾಲ್ ಕರೆಂಗೆ ಫಿರ್ جیسا ಮಜಾ ಲಗೇಗಾ ತೋ ಬಾರ ಬಾರ ಇಸ್ತಿಮಾಲ್ ಕರೆಂಗೆ कोई भी आप अगर आप दूसरा ब्रांड का जाएंगे 500 ग्राम या के जी का रहेगा अगर 500 ग्राम आप लेने जा रहे हैं 400 सौ पाँच सौ छः सौ रुपये रहेगा आज आठ सौ रुपये एक दिन में मिलना मुश्किल है तो इसलिए हम लोगों ने ये नया ब्रांड बनाया है जिसकी क्वालिटी और क्वान्टिटी एकदम पक्का है खासकर रमजान के महीने के, के टाइम हर जगह दुकान लगाती खजूर का टवर तो हो अम्बर पेट हो राम हर जगह क्या आपका जो ये खजूर का आइटम है कहाँ कहाँ लगा सकते और ये मेन हुआ है डिस्ट्रीब्यूट जो है और ये है कि आज के बाद आज के बाद कहीं भी अगर तबरुक बटा जाएगा तो वो खजूर होगा और वो भी हेवनली हार्वेस्ट का खजूर इंशाल्लाह ये नहीं कि बूंदी दिए ये नहीं इसके बाद जब भी कहीं भी

आप आते आप हैं ऐप बनाते हैं ऐप आता तो यारी यारी है फोन नंबर आते हैं सेल्स मैन हैं वो एरिया को सेल्समैन बनाती बनाते हैं तो मैं अपना ऐप तो तो में बोला तो इंशाल्लाह शाला हमें वहाँ पहुँच घर में पहुँच कोने में रखने से एक कोला रेट में एक ऑफिस खोला जरूरी है आपका मालूम है जैसे कवर है या मार्केट है ये एक हेडक्वार्टर है कोलार का यहाँ पर हाँ मेन